ಲಕ್ಷ್ಮೇಶ್ವರ ಪಟ್ಟಣದ ತಟ್ಟಿ ಅಣ್ಣಾವರ ಕಿವುಡ ಮೂಗ ಮಕ್ಕಳ ಶಾಲೆಯಲ್ಲಿ ಕೆಪಿಸಿಸಿ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಸುಜಾತಾ ದೊಡ್ಡಮನಿಯವರ ಅಭಿಮಾನಿ ಬಳಗ ವತಿಯಿಂದ ಕೇಕ್ ಕಟ್ ಮಾಡುವ ಮುಖಾಂತರ ತಮ್ಮ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಿಸಿಕೊಂಡರು. ಲಕ್ಷ್ಮೇಶ್ವರ ಪಟ್ಟಣದ ಸುಜಾತಾ ದೊಡ್ಡಮನಿ ಅಭಿಮಾನಿ ಬಳಗದಿಂದ ಕಿವುಡ ಮೂಗ ಮಕ್ಕಳೊಂದಿಗೆ ಅತ್ಯಂತ ಸರಳ ರೀತಿಯಿಂದ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡು ಮಕ್ಕಳೊಂದಿಗೆ ತಾವು ಟಿಫನ್ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮೋಹನ್ ನಂದೆನ್ನವರ್, ಸದಾನಂದ್ ನಂದೆನ್ನವರ್, ಮಾಂತೇಶ್ ಗುಡಿಸಲ್ಮನಿ, ಪೃಥ್ವಿ ನಂದೆನ್ನವರ್, ಸಂತೋಷ್ ಹಾದಿಮನಿ, ನಿಂಗಪ್ಪ ಬಾಲನ್ನವರ್, ಶಿವು ಅಯ್ಯನ್ನವರ್, ವಸೀಂ ಮುಚ್ಚಾವಲೆ, ಹನುಮಂತ್ ಗುಡಿಸಿಲ್ಮನಿ ಇತರರು ಹಾಜರಿದ್ದರು.
ಆಚರಿಸಿಕೊಳ್ತಿರುವುದು ನನಗೆ ತುಂಬ ಖುಷಿಯನ್ನು ಕೊಡ್ತಿದೆ. ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಎಲ್ಲ ಸಹೋದರರು, ಸದಾನಂದ ಅವರು, ಸಂತೋಷ್ ಅವರು, ಆನಂದ, ನಮ್ಮ ಹಿರಿಯರು, ನಮ್ಮ ಸಹೋದರ ಅಂತ ಪರಮೇಶ್ವರನು ಕೂಡ ಇಲ್ಲಿ ಬಂದಾರ ಅವರು ಹಾಗೂ ಸಂತೋಷಣ್ಣ, ಎಲ್ಲರೂ ನಮ್ಮ ಸಹೋದರರೆಲ್ಲ ತಾವೇನು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಕ್ಕಾಗಿ ಮೊದಲು ನೀವು ಕೃತಜ್ಞತೆಗಳನ್ನ ನಾವು ಅರ್ಪಿಸ್ತೀವಿ.